ನಮಸ್ಕಾರ, ನನ್ನ ಹೆಸರು ಪ್ರಣತಿ ಜಿ ಎಸ್. ನಾನು ಆರನೇ ತರಗತಿಯ ವಿದ್ಯಾರ್ಥಿನಿ. ನಾನು ಗೈಡ್ಲೈನ್ ಇಂಟರ್ನ್ಯಾಷನಲ್ ಎಂಬ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ತಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿಯ ಮಹತ್ವ ಹಾಗೂ ಇದರ ಇತಿಹಾಸದ ಬಗ್ಗೆ ತಿಳಿಸುತ್ತೇನೆ. ಹಿಂದೂಗಳ ಪವಿತ್ರ ಹಬ್ಬ ಮಕರ ಸಂಕ್ರಾಂತಿ. ಸೂರ್ಯನು ತನ್ನ ಪಥವನ್ನು ಬದಲಿಸಿದ ಈ ದಿನದಂದು ದೇಶದಾದ್ಯಂತ ಹೆಸರು, ಆಚರಣೆ, ಸಂಭ್ರಮಗಳಿಂದ ಆಚರಿಸಲಾಗುತ್ತದೆ. ಹಾಗೂ ಈ ದಿನದಂದು ಪ್ರತಿ ಊರಿನ ಬೀದಿಯಲ್ಲೂ ಸಂಭ್ರಮ ಮನೆ ಮಾಡಿರುತ್ತದೆ. ಎಳ್ಳು ಬೆಲ್ಲ ಬೀರುವುದೇನು, ಎತ್ತುಗಳ ಮಧ್ಯೆ ಕಿಚ್ಚನ್ನು ಹಾಯಿಸುವುದೇನು, ಗಾಳಿಪಟ ಹಾರಿಸುವುದೇನು, ಇದೇ ಥರ ನಾನಾ ಥರದ ಸಂಭ್ರಮವು ಈ ದಿನದಂದು ಆಚರಿಸಲಾಗುತ್ತದೆ. ಸೂರ್ಯನ ಹಬ್ಬವೆಂದು ಪರಿಗಣಿಸಲಾದ ಈ ದಿನದಂದು ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ಆಚರಿಸಲಾಗುತ್ತದೆ. ಗುಜರಾತ್ನಲ್ಲಿ ಉತ್ತರಾಯಣ ಎಂಬ ಹೆಸರಿನಿಂದ, ತಮಿಳುನಾಡಲ್ಲಿ ಪೊಂಗಲ್ ಎಂದು ಹಾಗೂ ಹರಿಯಾಣ ಮತ್ತು ಹಿಮಾಚಲ್ ಪ್ರದೇಶ್ ಹಾಗೂ ಪಂಜಾಬ್ನಲ್ಲಿ ಮಾಘಿ ಮಾಘ ತಿಂಗಳಿನಿಂದ ಆಚರಿಸಲಾಗುತ್ತದೆ. ಇಷ್ಟು ಪ್ರಾಮುಖ್ಯತೆ ಪಡೆದಿರುವ ಈ ಮಕರ ಸಂಕ್ರಾಂತಿ ಹುಟ್ಟಿದ್ದೇಕೆ? ಇದರ ಹಿಂದಿನ ಕಥೆ ಏನು? ಯಾವ ರೀತಿ ಈ ಮಕರ ಸಂಕ್ರಾಂತಿಯನ್ನು ಆಚರಿಸುತ್ತಾರೆ? ಸಂಕ್ರಾಂತಿಯ ಹಿಂದಿದೆ ಒಂದು ದಂತಕತೆ. ದಂತಕಥೆಯ ಪ್ರಕಾರ ಸಂಕ್ರಾಂತಿ ಎಂಬ ದೇವಿಯು ಶಂಕರಸೂರ್ ಎಂಬ ರಾಕ್ಷಸನನ್ನು ಕೊಂದಳು. ಆ ದಿನ ಮಕರ ಸಂಕ್ರಾಂತಿ ಎಂದು ಆಚರಿಸಲಾಗುತ್ತದೆ. ಹಾಗೂ ಮುಂದೊಂದು ದಿನ ಕೆರೆಡಿನ್ ಅಥವಾ ಕಿಂಕ್ರಾಂಟ್ ಎಂಬ ರಾಕ್ಷಸನನ್ನೂ ಸಹ ಅವಳೇ ಕೊಂದಳು ಎಂಬ ಮಾಹಿತಿಯೂ ಕೂಡ ಇದೆ. ಹಿಂದೂಗಳ ಪಂಚಾಂಗದಲ್ಲಿ ಅವಳ ಬಗ್ಗೆ ಸಂಪೂರ್ಣ ಮಾಹಿತಿ ಇದ್ದು, ಆಕೆಯ ವಯಸ್ಸು, ಬಟ್ಟೆ, ನಿರ್ದೇಶನ, ಚಲನವಲನಗಳ ಕೂಡ ಮಾಹಿತಿ ಇದೆ. ಈ ದಿನದಂದು ಮಕರ ಸಂಕ್ರಾಂತಿಯ ದಿನ ಎಂದು ದೇವತೆಗಳು ಭೂಮಿಯ ಮೇಲೆ ಇಳಿದು ಗಂಗೆಯಲ್ಲಿ ಸ್ನಾನ ಮಾಡುತ್ತಾರೆ. ಇದರಿಂದ ಗಂಗೆಯ ಸ್ನಾನವು ಇಷ್ಟು ಪ್ರಾಮುಖ್ಯತೆ ಪಡೆದಿದೆ. ಹಾಗೂ ಈ ದಿನದಂದು ಮಹಾಭಾರತ ಕಾಲದ ಭೀಷ್ಮ ಪಿತಾಮಹನು ತನ್ನ ದೇಹವನ್ನು ತ್ಯಜಿಸಲು ಮಕರ ಸಂಕ್ರಾಂತಿಯ ದಿನವನ್ನು ಆರಿಸಿಕೊಂಡನು. ಮಕರ ಸಂಕ್ರಾಂತಿಯ ವಿವಿಧೆಡೆ ಹೇಗಿದೆ? ಭಾರತದ ವಿವಿಧ ರಾಜ್ಯಗಳಲ್ಲಿ ವಿಭಿನ್ನ ಆಚರಣೆಗಳನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಉತ್ತರ ಪ್ರದೇಶದ ಗಂಗೆಯಲ್ಲಿ ಸ್ನಾನ ಮಾಡಿ ಧಾರ್ಮಿಕ ಜನರು ಪವಿತ್ರರಾಗುತ್ತಾರೆ. ಹಾಗೂ ಅಲಹಾಬಾದ್ ಪ್ರಯಾಗ್ನಲ್ಲಿ ಒಂದು ಮಾಘ ಮೇಳ ಎಂಬುದು ಶುರುವಾಗುತ್ತದೆ. ಈ ಈ ದಿನದಲ್ಲಿ ಪಂಜಾಬ್ನಲ್ಲಿ ನಡೆಯುವ ಒಂದು ದೀಪೋತ್ಸವ ಬೆಳಗಿಸಿ ಹಾಗೂ ಇದರ ಮುಂದೆ ಲೋಟದಲ್ಲಿ ಅಕ್ಕಿಯನ್ನು ಇಟ್ಟು ಹಾಗೂ ಸಿಹಿ ತಿಂಡಿಗಳನ್ನು ಮಾಡಿ ಇಡುತ್ತಾರೆ. ತದನಂತರ ಭಾಂಗ್ರಾ ನೃತ್ಯವು ಶುರುವಾಗುತ್ತದೆ.
ಗುಜರಾತ್ನಲ್ಲಿ ಗಾಳಿಪಟ ಹಾರಾಟವು ಈ ದಿನಕ್ಕೆ ಮಹತ್ವವನ್ನು ನೀಡುತ್ತದೆ. ಕಿರಿದ ಸದಸ್ಯರು ಕುಟುಂಬದ ವರ್ಗವರಿಗೆ ಉಡುಗೊರೆಗಳನ್ನು ಕೊಡುತ್ತಾರೆ ಹಾಗೂ ಈ ದಿನದಂದು ಎಲ್ಲರೂ ಸೇರಿ ಆಚರಿಸಲಾಗುವುದೊಂದು ವಿವಾಹಿತ ಮಹಿಳೆಯರು ಪಾತ್ರೆಗಳನ್ನು ಖರೀದಿಸಿ ಎಲ್ಲರಿಗೂ ಉಡುಗೊರೆಯಾಗಿ ಕೊಡುತ್ತಾರೆ. ಮಹಾರಾಷ್ಟ್ರದಲ್ಲಿ ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಕುಟುಂಬದ ದೇವತೆಗೆ ಅರ್ಪಿಸುತ್ತಾರೆ. ತಮಿಳುನಾಡು ಮತ್ತು ದಕ್ಷಿಣ ಭಾರತದಲ್ಲಿ ಇದನ್ನು ಸುಗ್ಗಿಯ ಕಾಲ ಎಂದು ಕರೆಯಲಾಗುತ್ತದೆ. ಈ ದಿನದಂದು ತುಪ್ಪದಲ್ಲಿ ಬೇಯಿಸಿದ ಅಕ್ಕಿ, ಲೋಟದಲ್ಲಿ ಹಾಲನ್ನು ಇಟ್ಟು ಸಿಹಿ ತಿಂಡಿಗಳನ್ನು ಮಾಡಿ ಬೇಳೆಕಾಳುಗಳಿಂದ ತಿಂಡಿಯನ್ನು ಮಾಡಿ ತಮ್ಮ ದೇವತೆಗೆ ಅರ್ಪಿಸುತ್ತಾರೆ. ಪೊಂಗಲ್ ಎಂದು ಕರೆಯಲ್ಪಡುವ ಈ ಹಬ್ಬವು ತಮಿಳುನಾಡು ಮತ್ತು ದಕ್ಷಿಣ ಭಾರತದ ಒಂದು ದೊಡ್ಡ ಪರ್ವವಾಗಿದೆ. ಒಡಿಸ್ಸಾದ ಬುಡಕಟ್ಟು ಜನಾಂಗದಲ್ಲಿ ಈ ಹಬ್ಬವು ಪ್ರತಿದಿನ ಹೊಸ ವರ್ಷದಂತೆ ಸೂಚಿಸುತ್ತದೆ ಹಾಗೂ ಈ ದಿನದಲ್ಲಿ ಸಿಹಿ ತಿಂಡಿಗಳನ್ನು ಮಾಡಿ ತಮ್ಮ ಕುಟುಂಬ ವರ್ಗದವರೊಂದಿಗೆ ಹಂಚಿಕೊಳ್ಳುತ್ತಾರೆ. ಮಕರ ಸಂಕ್ರಾಂತಿಯ ಮಹತ್ವವೇನು ತಿಳಿದುಕೊಳ್ಳೋಣ ಬನ್ನಿ. ಪುರಾಣ ಮತ್ತು ಜ್ಯೋತಿಷ್ಯರ ಪ್ರಕಾರ ಈ ದಿನದಂದು ಸ್ವರ್ಗದ ಬಾಗಿಲು ತೆರೆದಿರುತ್ತದೆ. ಈ ದಿನದಂದು ಸತ್ತವರು ನೇರವಾಗಿ ಸ್ವರ್ಗಕ್ಕೆ ಹೋಗುತ್ತಾರೆ ಎಂಬ ನಂಬಿಕೆಯೂ ಇದೆ. ಕೃಷ್ಣನ ಗೀತೆಯಲ್ಲಿ ಬರುವ ಈ ದಿನವೊಂದು ಪವಿತ್ರವಾಗಿದೆ ಹಾಗೂ ಮಹಾಭಾರತ ಕಾಲದ ಭೀಷ್ಮ ಪಿತಾಮಹನು ತನ್ನ ದೇಹವನ್ನು ತ್ಯಜಿಸಲು ಈ ದಿನವನ್ನು ಆರಿಸಿಕೊಂಡಿದ್ದ ಕಾರಣ ಯಾವ ಯಾತನೆಯನ್ನು ಮಾಡದೆ ದಕ್ಷಿಣ ಕಾಲದಲ್ಲಿ ತನ್ನ ದೇಹವನ್ನು ಬಿಡದೆ ಉತ್ತರಾಯಣದಲ್ಲಿ ಅಷ್ಟಮಿ ದಿನ ಸಾವನ್ನು ಬರಮಾಡಿಕೊಂಡನು. ಕೃತಯುಗದಲ್ಲಿ ಶಿವ ಮತ್ತು ಪಾರ್ವತಿ ವಿವಾಹಿತ ಆಗಿದ್ದು, ಬ್ರಹ್ಮನು ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದು, ಇಂದ್ರನಿಗೆ ಶಾಪ ವಿಮೋಚನೆ ಆಗಿದ್ದು ಹಾಗೂ ನಾರಾಯಣನು ಭೂಮಿಗೆ ಪಾದಸ್ಪರ್ಶ ಮಾಡಿ ವರಹ ರೂಪ ಧರಿಸಿದ್ದು ಹಾಗೂ ಸಮುದ್ರ ಮಥನದಲ್ಲಿ ಮಹಾಲಕ್ಷ್ಮಿಯು ಧರಿಸಿದ್ದು ಹಾಗೂ ಋಷಿಮುನಿಗಳು ತಪಸ್ಸಿಗೆ ಕುಳಿತಿದ್ದು ಇವೆಲ್ಲವುಗಳು ಉತ್ತರಾಯಣದಲ್ಲೇ ನಡೆದಿದೆ. ಜ್ಯೋತಿಷ್ಯರ ಪ್ರಕಾರ ಗೃಹ ಪ್ರವೇಶ, ವಿವಾಹಿತ ಹಾಗೂ ನಾಮಕರಣಗಳು ಈ ದಿನ ಆದರೆ ಪವಿತ್ರ ಎಂದರ್ಥ. ಮಕರ ಸಂಕ್ರಾಂತಿಯ ದಿನದಂದು ವಿಷ್ಣುವಿನ ಪೂಜೆ ಮಾಡಬೇಕೆಂದು ಕಾನೂನು ಇದೆ. ಈ ದಿನದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿ ಹಲವಾರು ಜನಗಳು ತಮ್ಮ ನೋವುಗಳನ್ನು ನಿವಾರಣೆ ಮಾಡಿಕೊಳ್ಳುತ್ತಾರೆ. ಈ ದಿನದಂದು ದೇಣಿಗ ವಿಶೇಷವನ್ನು ಫಲವಾಗಿ ನೀಡಬಹುದು ಎಂಬ ನಂಬಿಕೆಯೂ ಕೂಡ ಇದೆ. ಇಷ್ಟು ಹಿಂದೂಗಳ ಪವಿತ್ರ ಹಬ್ಬ ಮಕರ ಸಂಕ್ರಾಂತಿಯ ಇತಿಹಾಸ ಮತ್ತು ವಿಶೇಷತೆ. ಧನ್ಯವಾದಗಳು.